ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ ಪಂಚಲೋಹದ ಒಂದು ಎಳೆ ಹಾಗೂ ಎರಡು ಎಳೆ ಮಾಂಗಲ್ಯ ಸರಗಳನ್ನ ತೋರಿಸ್ತಾ ಇದ್ದೀನಿ. ಪ್ಯೂರ್ ಪಂಚಲೋಹದ, ಯಾವುದೇ ರೀತಿ ಒನ್ ಗ್ರಾಮ್ ಗೋಲ್ಡ್ ಆಗಲಿ ಬೇರೆ ಥರ ಯಾವುದೂ ಕೂಡ ಇಲ್ಲ, ಆರ್ಟಿಫಿಷಿಯಲ್ ಇಲ್ಲ, ಪ್ಯೂರ್ ಪಂಚಲೋಹದಿಂದನೇ ಮಾಡಿಸಿರುವಂಥದ್ದು. ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು, ಹೊಸ ಹೊಸ ಡಿಸೈನ್ಸ್ ಎಲ್ಲ ಬಂದಿದೆ. ಸೊ ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೀವೀಗ ನೋಡ್ತಾ ಇರ್ಬೋದು. ಈ ಒಂದು ಮಾಂಗಲ್ಯ ಸರ ಸ್ನೇಕ್ ಡಿಸೈನ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ ಇದನ್ನ. ತುಂಬಾ ಚೆನ್ನಾಗಿದೆ, ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಆಗಿದೆ. ಬಟ್ ಹಾಕೊಂಡೋಗಂತೂ ಲುಕ್ ವೈಸು ತುಂಬ ಚೆನ್ನಾಗಿ ಕಾಣುತ್ತೆ ಕತ್ತಿಗೆ. ಹಾಗೆ ಇದು ಅನ್ಪಾಲಿಶ್ಡು, ನಿಮಗೆ ಪಾಲಿಷ್ ಬೇಕಂತಂದರೆ ಪಾಲಿಶನ್ನು ಕೂಡ ಮಾಡಿಸ್ಕೊಬೋದು. ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ನೀವು ಪಾಲಿಷ್ ಹೋದರೂ ಕೂಡ ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ, ಪಾಲಿಷ್ ಇದ್ದರೂ ಕೂಡ ಅದೇ ರೀತಿಯಾಗಿ ಕಾಣುತ್ತೆ. ಇವಾಗ ಒನ್ ಗ್ರಾಮ್ ಗೋಲ್ಡ್ ಎಲ್ಲ ಏನಾಗುತ್ತೆ ಅಂದರೆ ಪಾಲಿಷ್ ಹೋದರೆ ಸ್ವಲ್ಪ ಕಪ್ಪು ಥರ ಕಾಣುತ್ತೆ. ಸೊ ಇದು ಪ್ಯೂರ್ ಪಂಚಲೋಹದಲ್ಲಿ ಆ ರೀತಿ ಆಗಲ್ಲ, ಪಾಲಿಷ್ ಹೋಯಿತು ಅಂತಂದ್ರೆ ಹೋದರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇವಾಗ ಏನು ಪ್ರೆಸೆಂಟ್ ನೋಡ್ತಾ ಇದ್ದೀರಾ ಆ ರೀತಿಯಾಗಿರುತ್ತೆ. ಇದು ಪಾಲಿಷ್ ಹಾಕಿದರೆ ತುಂಬ ಚೆನ್ನಾಗಿ ತುಂಬ ಡಾರ್ಕಾಗಿ ಕಾಣುತ್ತೆ. ನಿಮಗೆ ಬೇಕಂದರೆ ಪಾಲಿಷನ್ನ ಹಾಕಿಸ್ಕೊಬೋದು, ಬೇಡ ಅಂತಂದರೆ ಹಾಗೆ ಕೂಡ ಅನ್ಪಾಲಿಶ್ಡ್ ಇರೋದನ್ನೇ ತಗೊಂಡು ಹಾಕೋಬೋದು. ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಡಿಸೈನ್ಸ್ ನೋಡೋದಾದರೆ ಇದು ಕೂಡ ಅಷ್ಟೇ ಒಂಥರ ಡಿಫ್ರೆಂಟಾಗಿದೆ ಡಿಸೈನ್ಸು, ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಫಸ್ಟಿಂದಕ್ಕೂ ಇದಕ್ಕೂ ಸೇಮ್ ಅನ್ನಿಸ್ಬೋದು, ಬಟ್ ಆದರೆ ಸೇಮ್ ಡಿಸೈನ್ಸ್ ಇಲ್ಲ, ಸಿಮಿಲರ್ ಇದೆ. ಬಟ್ ಜೆ ಡಿಸೈನ್ ಅಂತೂ ತುಂಬಾ ಚೇಂಜಸ್ ಇದೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು ಒಂದು ಎಳೆ ಮಾಂಗಲ್ಯ ಸರ. ಇದು ಕೂಡ ಅಷ್ಟೇ ಅನ್ಪಾಲಿಷ್ ಆಗಿದೆ, ಇದಕ್ಕೆ ಪಾಲಿಷ್ ಹಾಕ್ಸಿಲ್ಲ. ನಿಮಗೆ ಪಾಲಿಷ್ ಬೇಕಂತಂದರೆ ನೀವು ಹಾಕಿಸ್ಕೋಬೋದು. ಹಾಗೆ ಕ್ವಾಲಿಟಿನಲ್ಲಿ ಹಾಗೆ ಡಿಸೈನ್ಸಲ್ಲೆಲ್ಲ ಕಾಂಪ್ರಮೈಸ್ ಎಲ್ಲ ಅಷ್ಟು ಚೆನ್ನಾಗಿದೆ ಇವ್ರ ಹತ್ರ ಕ್ವಾ ಕಲೆಕ್ಷನ್ಸ್ಗಳು. ಇವರ ಶಾಪು ಬಂದು ಪಲ್ಲವಿ ಫ್ಯಾಷನ್ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಇವರ ಪೇಜು ಕೂಡ ಇದೆ, ಬೇಕಿದ್ದರೆ ಅಲ್ಲಿ ಪೇಜನ್ನು ಕೂಡ ವಿಸಿಟ್ ಮಾಡಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಹಾಕಿದ್ದಾರೆ. ಹಾಗೆ ನೀವೇನಾದರೂ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ಶಾಪ್ ಅಡ್ರೆಸ್ಸನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ನೋಡಿ. ಸೊ ಆ ಒಂದು ಅಡ್ರೆಸ್ಸಿಗೆ ನೀವು ಬೇಕಿದ್ದರೆ ಹೋಗಿ ವಿಸಿಟ್ ಮಾಡಿ ಬೈ ಮಾಡ್ಬೋದು. ಇದು ಕೂಡ ಅಷ್ಟೇ ತರ್ಟಿ ಇಂಚಸ್ಸಲ್ಲಿರುವಂಥದ್ದು, ಅನ್ಪಾಲಿಶ್ಡು, ಯಾವುದೇ ರೀತಿ ಪಾಲಿಷ್ ಆಗಿಲ್ಲ, ಅನ್ಪಾಲಿಶ್ಡು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಅವ್ರು ಇವಾಗ ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ, ಡೆಮೋನು ಕೂಡ ಯಾವ ರೀತಿಯಾಗಿ ಕಾಣುತ್ತೆ ಕತ್ತಿಗೆ ಹಾಕೊಂಡ್ರೆ ಅಂತ ಹೇಳ್ಬಿಟ್ಟು. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಆಗಿದೆ. ಒಂದು ಒಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಲುಕ್ ವೈಸು.
ಇನ್ನು ಇವೆಲ್ಲ ಬಂದು ಎರಡು ಎಳೆ ಮಾಂಗಲ್ಯ ಸರಗಳು. ಹಾಗೆ ಪ್ರೆಸೆಂಟು ತುಂಬ ಸ್ಟಾಕ್ಗಳನ್ನ ತರಿಸಿಲ್ಲ, ಲಿಮಿಟೆಡ್ ಸ್ಟಾಕ್ ಅಷ್ಟೇ ತರಿಸುವಂಥದ್ದು ಇವರು. ಬೇಗ ಬೇಗ ಸೇಲ್ ಆದಂಗೆ ಮತ್ತೆ ತರಿಸ್ಕೊಡ್ತಾರೆ, ಬೇಕು ಅಂದರೆ ಮತ್ತೆ ತರಿಸ್ತಾರೆ. ಬಟ್ ನೀವು ನೆಕ್ಸ್ಟ್ ತರೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಏನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವರ ಶಾಪ್ ಅಡ್ರೆಸ್ ಬಂದುಬಿಟ್ಟು Pallavi fashion jewellery, number two thirty six, fourth main, fifth cross, Jnana Bharathi first block, Kengeri Upanagar, Bangalore. So ಅದು ಕೆಂಗೇರಿ ಕೆಂಗೇರಿ ಬ್ಯಾಂಗ್ಳೂರು ಕೆಂಗೇರಿನಲ್ಲಿ ಬರುವಂಥದ್ದು ಶಾಪು. ನೀವು ಅಲ್ಲೇ ಎಲ್ಲರೂ ನಿಯರೆಸ್ಟ್ ಇದ್ದೀರಾ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ ಡೈರೆಕ್ಟಾಗಿ ಬೈ ಮಾಡ್ಬೋದು. ಎರಡು ಎಳೆನಲ್ಲಿ ನೀವು ನೋಡ್ತಾ ಇರ್ಬೋದು, ಸೇಮ್ ಚಿನ್ನದ ಥರನೇ ಕಾಣ್ತಾ ಇದೆ. ಇದೆಲ್ಲ ಪಾಲಿಷ್ ಆಗಿದೆ. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು, ಬಟ್ ಇದಕ್ಕೆ ಪಾಲಿಷ್ ಹಾಕ್ಸಿದ್ದಾರೆ. ನೀವು ಫಸ್ಟ್ ಒಂದು ನೋಡಿದ್ರಲ್ಲ, ಫಸ್ಟ್ ಒಂದು ಮೂರು ನಾಲ್ಕು ಅದೆಲ್ಲ ಅನ್ಪಾಲಿಶು, ಅದು ಕೂಡ ಕೂಡ ಪಾಲಿಷ್ ಹಾಕ್ಸಿದ್ರೆ ಸೇಮ್ ಇದೇ ರೀತಿಯಾಗಿ ಕಾಣುತ್ತೆ. ಲೆಂತು ಕೂಡ ಇದರಲ್ಲಿ ಟ್ವೆಂಟಿ ಸಿಕ್ಸ್ ಹಾಗೆ ತರ್ಟಿ ಎರಡು ಸೈಜಲ್ಲಿ ಲೆಂತು ಕೂಡ ಅವೈಲೇಬಲ್ ಇದೆ. ಇಷ್ಟ ಆದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಈಗ ವೇರ್ ಮಾಡು ಕೂಡ ತೋರಿಸ್ತಾ ಇದ್ದಾರೆ ಯಾವ ರೀತಿಯಾಗಿ ಫೀಲ್ ಆಗುತ್ತೆ ಅನ್ನೋದಕ್ಕೋಸ್ಕರ. ವೇರ್ ಮಾಡಿದ ಮೇಲಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ಅಲ್ವಾ. ತುಂಬ ಚೆನ್ನಾಗಿದೆ ಡಿಸೈನ್ಸು ಕೂಡ, ಕಟ್ಟಿಂಗ್ಸ್ ಎಲ್ಲ ಡಿಸೈನ್ಸು ಕ್ವಾಲಿಟಿ ಮತ್ತು ತುಂಬ ಗಟ್ಟಿ ಇದೆ. ಸರ ಅಷ್ಟು ಈಸಿಯಾಗಿ ಹರಿಯೋದಿಲ್ಲ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದರಲ್ಲಿ ಸೈಜಸ್ ಬಂದು ಟ್ವೆಂಟಿ ಸಿಕ್ಸ್ ತರ್ಟಿ ಇಂಚಸ್ ಇದೆ. ಬಟಾಣಿ ಕಟ್ಟಿಂಗ್ ಅಂತ ಹೇಳ್ಬಿಟ್ಟು ಕರೀತಾರೆ ಈ ಒಂದು ಡಿಸೈನ್ಸ್ನ. ಸೊ ಇದು ಸ್ವಲ್ಪ ಚಿನ್ನದೆಲ್ಲ ಆಲ್ಮೋಸ್ಟ್ ಇದೇ ರೀತಿಯಾಗಿ ಮಾಡಿಸ್ಕೊತಾರಲ್ವ, ಸೇಮ್ ಅದೇ ರೀತಿಯಾದಂಥ ಡಿಸೈನ್ ಆಗಿರುತ್ತೆ ಇದು. ಇನ್ನು ಇದೆಲ್ಲ ಬಂದು ಮೆನ್ ಶಾರ್ಟ್ ಸರಗಳು, ಇದರಲ್ಲೂ ಕೂಡ ತುಂಬ ಕಲೆಕ್ಷನ್ಸ್ಗಳಿದೆ ನೋಡಿ. ಇದು ಕೂಡ ಅಷ್ಟೇ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು, ಹಾಗೆ ಅನ್ಪಾಲಿಶ್. ನಿಮ್ಗೆ ಇವಾಗ ಗೊತ್ತಾಯ್ತು ಅನ್ಕೊತೀನಿ. ಇವಾಗ ಎರಡು ಎಳೆ ತೋರಿಸಿದ್ನಲ್ಲ, ಅದೆಲ್ಲ ಬಂದು ಪಾಲಿಶ್ ಆಗಿದೆ, ಇದೆಲ್ಲ ಅನ್ಪಾಲಿಶು. ಸೊ ಇವಾಗ ಅನ್ಪಾಲಿಶಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಸರದ ಥರನೇ ಕಾಣ್ತಾ ಇದೆ. ಬಟ್ ಆದರೆ ಇದೆಲ್ಲ ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಇವರ shop Pallavi fashion, Kengeri Upanagar, Jnana Bharathi first block, Shirke near Bengaluru ಅಂತ ಹಾಕಿದ್ದಾರೆ. ಆಲ್ಮೋಸ್ಟ್ ನೀವು ಅಲ್ಲಿ ನಿಯರ್ ಇದ್ದೀರಾ ಅಂತಂದರೆ ಈ ಒಂದು ಅಡ್ರೆಸ್ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅಥವಾ ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ ನೀವು ಬೇಕಾದ್ರೆ ಅಡ್ರೆಸ್ ಲೊಕೇಶನ್ನು ಕೂಡ ಕಳಿಸ್ಕೋಬೋದು. ಹಾಗೆ ಇವ್ರ ಹತ್ರ ಕಂಪ್ಲೀಟ್ ಎಲ್ಲ ಪಂಚಲೋಹದಿಂದ ಮಾಡಿಸಿರುವಂಥ ಜ್ಯುವೆಲರಿಗಳೇ ಸಿಗುವಂಥದ್ದು. ಇವಾಗ ಇದನ್ನು ಕೂಡ ನೋಡಿ, ಇದು ಪಾಲಿಷ್ ಆಗಿದೆ. ನೀವೀಗ ಹಿಂದೆ ಮೆನ್ ಶಾರ್ಟ್ ಸರಗಳು ನೋಡಿರಲ್ಲ, ಅದು ಅನ್ಪಾಲಿಶು. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಪಾಲಿಷ್ ಅಂತಂದರೆ ತುಂಬ ಸ್ವಲ್ಪ ಬ್ರೈಟಾಗಿ ಕಾಣುತ್ತೆ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ಅನ್ಪಾಲಿಷ್ ಇರೋದು ಅದೇ ರೀತಿಯಾಗಿ ಕಾಣುತ್ತೆ, ಬಟ್ ಪಾಲಿಷ್ ಇರುವಂಥದ್ದು ಇನ್ನೂ ಸ್ವಲ್ಪ ಲುಕ್ಕು ಜಾಸ್ತಿ ಅಂತ ಅನಿಸುತ್ತೆ. ಇನ್ ಕೇಸ್ ನಿಮಗೆ ಪಾಲಿಷ್ ಏನಾದರೂ ಹೋಯ್ತಂದರೆ ಮತ್ತೆ ಬೇಕಿದ್ದರೆ ಪಾಲಿಷನ್ನು ಹಾಕಿಸ್ಕೊಬೋದು. ಅಂದರೆ ಅದಕ್ಕೆಲ್ಲ ಪಾಲಿಷ್ ಹೋದರೆ ಮೇ ಬಿ ಅದಕ್ಕೆಲ್ಲ ಗ್ಯಾರಂಟಿ ಇರಲ್ಲ ಅಂತ ಅಂದ್ಕೊತೀನಿ. ಒಂದು ಕೊಟ್ಟರು ಕೂಡ ಒಂದು ಸಿಕ್ಸ್ ಮಂತ್ ಒನ್ ಇಯರ್ವರೆಗೂ ಕೊಡ್ಬೋದು ಅಷ್ಟೇ. ಸೊ ಇದಕ್ಕೂ ಕೂಡ ಗ್ಯಾರಂಟಿ ಅಂತೂ ಖಂಡಿತ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂತಂದರೆ ಇದೆಲ್ಲ ಸ್ವಲ್ಪ ಫೈವ್ ಹಂಡ್ರೆಡು ತೌಸಂಡ್ ರುಪೀಸ್ವರೆಗೂ ಆಗುತ್ತಲ್ವ, ಸೊ ಹಾಗಾಗಿ ಮೇ ಬಿ ಇರುತ್ತೆ. ನೀವು ಅದನ್ನೆಲ್ಲ ಅವ್ರನ್ನ ವಿಚಾರಿಸ್ಕೊಬೇಕಾಗುತ್ತೆ. ಹಾಗೆ ತುಂಬ ಜನ ಹೇಗೆ ಬುಕ್ ಮಾಡೋದು ಹೇಗೆ ಬುಕ್ ಮಾಡೋದು ಅಂತ ಹೇಳ್ತಾರೆ ಕೇಳ್ತಾ ಇರ್ತಾರೆ. ಆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದೀನಲ್ಲ, seven six one nine double five two four one seven, ಈ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ.
ನಾವು ಈ ರೀತಿ ಬೈ ಮಾಡಬೇಕು ಅಂತ ಹೇಳಿದರೆ ಅವರು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಹಾಗೆ ಇವ್ರ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟು ಮಾತ್ರನೇ ಇರುವಂಥದ್ದು. ಸೊ ನೀವು ಆನ್ಲೈನಲ್ಲೇ ಪೇಮೆಂಟ್ ಮಾಡಿ ಬೈ ಮಾಡಬೇಕಾಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರೋದಿಲ್ಲ. ನೀವು ಆ ಪೇಮೆಂಟ್ ಮಾಡಿ ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿ ಕೇಳ್ಕೊಳ್ಳಿ, ಪೇಮೆಂಟ್ ಇದೇ ನಂಬರ್ ಏನು ಅಂತ ಹೇಳ್ಬಿಟ್ಟು. ನೀವು ಯಾವ್ದು ತಗೋತೀರ ಆ ಜ್ಯುವೆಲರಿದು ಅಮೌಂಟ್ ಎಷ್ಟಿರುತ್ತೆ ಕೇಳ್ಕೊಂಡು ಆ ಒಂದು ಅಮೌಂಟನ್ನು ಫೋನ್ಪೇ ಅವರಿಗೆ ಮಾಡಿ, ಫೋನ್ಪೇ ಮಾಡಿರುವಂಥ ಸ್ಕ್ರೀನ್ಶಾಟನ್ನು ಅವ್ರಿಗೆ ಕಳಿಸ್ಬೇಕಾಗುತ್ತೆ. ಹಾಗೆ ನಿಮ್ಮ ಅಡ್ರೆಸ್ಸನ್ನು ಕಳಿಸಿದ್ರೆ ಆರ್ಡರ್ ಕಂ ಪ್ಲೇಸ್ ಆಗುತ್ತೆ, ಆದಷ್ಟು ಬೇಗ ನಿಮಗೆ ಆರ್ಡರ್ನ ತಲುಪಿಸ್ತಾರೆ. ಇನ್ನು ಈ ಒಂದು ಡಿಸೈನ್ಸ್ ನೋಡಿ, ನಿಜವಾಗ್ಲೂ ಇದೊಂದು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಒಂದು ಡಿಸೈನ್ಸು ಗೋಲ್ಡಲ್ಲಾಗಲಿ, ಸಿಲ್ವರಲ್ಲಾಗಲಿ, ಪಂಚಲೋಹದಲ್ಲಾಗಲಿ ಒಂದು ರೀತಿ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ವೇರ್ ಮಾಡಿದ್ಮೇಲೆ ತುಂಬ ಸಾಫ್ಟ್ ಡಿಸೈನ್ಸ್ ಥರ ಕಾಣಿಸುತ್ತೆ. ಒಂದು ಸೈಡು ಕೂಡ ಒಂಥರ ಬೀಡ್ಸ್ ಥರನೂ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಈ ಒಂದು ಡಿಸೈನ್ ಮಾತ್ರ ನಿಜವಾಗ್ಲೂ ತುಂಬ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಟ್ವೆಂಟಿ ಸಿಕ್ಸ್ ಇಂಚಸ್ ಮಾತ್ರನೇ ಇರುವಂಥದ್ದು. ಸೊ ನೋಡಿ, ವೇರ್ ಮಾಡು ಕೂಡ ಕಾಣಿಸ್ ತೋರಿಸ್ತಾ ಇದ್ದಾರೆ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಆದರೆ ಇದು ಪ್ಯೂರ್ ಪಂಚಲೋಹದಿಂದ ಮಾಡಿಸಿರುವಂಥದ್ದು. ಇನ್ನು ಇದು ಬಂದು ಲಕ್ಷ್ಮೀ ಕಾಸು ಬರುತ್ತಲ್ಲ, ಸೊ ಆ ರೀತಿಯಾದಂಥ ಸರಗಳು. ಇದರಲ್ಲಿ ಮೂರು ಥರ ಕಲೆಕ್ಷನ್ಸ್ ಇದೆ. ಒಂದು ಕಂಪ್ಲೀಟ್ ಗೋಲ್ಡ್ ಥರನೇ ಇದೆ, ಒಂದರಲ್ಲಿ ಮುತ್ತು, ಒಂದರಲ್ಲಿ ಹವಳ ಹಾಕಿ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿದೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ಮಾಡಿ ತೋರಿಸ್ ಮಾಡಿಸ್ತೀನಿ. ಇವತ್ತಿನ ಕಲೆಕ್ಷನ್ ಇಷ್ಟೇ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks. Please ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. Thank you.